ಭತ್ತದ ನಾಡಿನಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ ಉದ್ಘಾಟನೆ ಹಾಗೂ ಪುತ್ಥಳಿ ಅನಾವರಣ. ಭತ್ತದ ನಾಡಿನಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ವೃತ್ತ ಉದ್ಘಾಟನೆ ಹಾಗೂ ಚೆನ್ನಮ್ಮಾಜಿ ಪುತ್ಥಳಿ ಅನಾವರಣ ಕಾರ್ಯಕ್ರಮ ನಗರದ ಅಶೋಕ ಭವನ ಹತ್ತಿರ ದಿನಾಂಕ 15/9/2024 ರವಿವಾರದಂದು ಕಲ್ಯಾಣಪ್ಪ ಹಿರೇಗೌಡರು ಹಾಗೂ ವೀರಭದ್ರಪ್ಪ ಗಸ್ತಿ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಪಂಪನಗೌಡ ತಾವರಗೇರ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ನಗರದ ಅಂಬಾದೇವಿ ದೇವಸ್ಥಾನದಿಂದ ಕುಂಭ ಮತ್ತು ಕಳಸದ ಜೊತೆಗೆ ವಿವಿಧ ವೃತ್ತಗಳ ಮೂಲಕ ಚೆನ್ನಮ್ಮನ ವೃತ್ತದವರೆಗೂ ಮೆರವಣಿಗೆ ಜರುಗಲಿದೆ. ನಂತರ ವಾಸವಿ ಕಲ್ಯಾಣ ಮಂಟಪದಲ್ಲಿ ಸಮಾರೋಪ ಸಮಾರಂಭ ಕಾರ್ಯಕ್ರಮ ಜರುಗುವುದು. ಈ ಕಾರ್ಯಕ್ರಮದಲ್ಲಿ ವಿವಿಧ ಪೀಠದ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸುವವರು ಹಾಗೂ ಮುಖ್ಯ ಅತಿಥಿಗಳಾಗಿ ವಿವಿಧ ಕ್ಷೇತ್ರದ ಹಾಲಿ ಮತ್ತು ಮಾಜಿ ಶಾಸಕರು, ಸಚಿವರು ಹಾಗೂ ಸಂಸದರು ಭಾಗಿಯಾಗಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಲ್ಯಾಣಪ್ಪ ಹಿರೇಗೌಡರು, ಸಿದ್ದರಾಮೇಶ ಮನ್ನಾಪುರ್, ಶಿವಕುಮಾರಗೌಡ ಕುರುಕುಂದಿ, ನಾಗರಾಜ ಗಸ್ತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವೆಂಕಟೇಶ್ ನಾಯಕ್.
ಚೆನ್ನಮ್ಮನ ಕಂಚಿನ ಪುತ್ಥಳಿಯನ್ನು ಆವರಣ ಸ್ಥಾಪಿಸಬೇಕು ಅಂತಂದು ಎಲ್ಲ ಜನರ, ಎಲ್ಲ ಸಮಾಜದ, ಓನ್ಲಿ ಪಂಚಮಸಾಲಿ ಅಲ್ಲ, ಎಲ್ಲ ಸಮಾಜದ ಒಂದು ಬೇಡಿಕೆ ಇತ್ತು. ಅದರ ಪ್ರಕಾರ ನಾವು ನಮ್ಮ ಸಮಾಜದಿಂದ ಎಲ್ಲ ಮುಖಂಡರು ಮತ್ತು ಯುವಕರು ವಿಶೇಷವಾಗಿ ಮುತುವರ್ಜಿ ವಹಿಸಿ ಆ ಕಂಚಿನ ಪುತ್ಥಳಿಯನ್ನು ಈಗ ಅನಾವರಣ ಮಾಡಲಿಕ್ಕೆ ಇದೇ 15/9/2024ರಂದು ದಿನಾಂಕವನ್ನು ನಿಗದಿಪಡಿಸಲಾಗಿದೆ. ಈ ಪುತ್ಥಳಿ ಅನಾವರಣ ಸಮಾವೇಶಕ್ಕೆ ನಮ್ಮ ನಾಡಿನ ಕೆಲವು ಸ್ವಾಮೀಜಿಗಳು ಮತ್ತು ನಮ್ಮ ಕೆಲವೊಂದು ನಮ್ಮ ಸರ್ಕಾರದ ಮಂತ್ರಿಗಳು ಮತ್ತು ನಮ್ಮ ಶಾಸಕರು, ಮಾಜಿ ಶಾಸಕರು ಮತ್ತು ಮಾಜಿ ಎಂಪಿಗಳು ಮತ್ತು ನಮ್ಮ ಸಮಾಜದ ಎಲ್ಲ ಸಮಾಜದ ಪ್ರಮುಖ ಗಣ್ಯ ವ್ಯಕ್ತಿಗಳು ಇದರಲ್ಲಿ ಭಾಗವಹಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರೂ ತೀರ್ಮಾನ ಮಾಡಿದ್ದೇವೆ. ಕಳಸ, ಕಂಬ, ಕುಂಭ ಮೆರವಣಿಗೆಯೊಂದಿಗೆ ಚೆನ್ನಮ್ಮ ಸರ್ಕಲ್ವರೆಗೆ ನಾವು ಮೆರವಣಿಗೆ ಮಾಡ್ತೀವಿ. ಚೆನ್ನಮ್ಮ ಸರ್ಕಲ್ನಲ್ಲಿ ಮೆರವಣಿಗೆಯನ್ನು ಮಾಡಿದ ತಕ್ಷಣ ವಾಸವಿ ಕಲ್ಯಾಣ ಮಂಟಪದಲ್ಲಿ ನಾವು ಸಮಾವೇಶ ಆಯೋಜನೆ ಮಾಡಿದ್ದೀವಿ. ಫಂಕ್ಷನ್ 12ರಿಂದ 1 ಗಂಟೆ ನಾವು ಫಂಕ್ಷನ್ ಆಯೋಜನೆ ಸ್ಟಾರ್ಟ್ ಮಾಡೋಕ್ಕಂತ ಒಂದು ನಮ್ಮ ಗುರಿ. ಅದಿಲ್ಲ ಮುಂಜೆ ಬೆಳಗ್ಗೆ 10 ಗಂಟೆಗೆ ನಾವು ಇಲ್ಲಿ ಮೆರವಣಿಗೆಯನ್ನು ಇಲ್ಲಿಂದ ಚೆನ್ನಮ್ಮ ಸರ್ಕಲ್ ಒಯ್ತೀವಿ. ಸಮಾಜ ಮುಖಂಡರು, ಸಮಾಜದ ಯುವಕರು ಮತ್ತು ಅನ್ಯ ಸಮಾಜದ ಎಲ್ಲ ಬಾಂಧುಗಳು ಈ ಸಮಾವೇಶಕ್ಕೆ ಬಂದು ಸಮಾವೇಶವನ್ನು ಯಶಸ್ವಿಗೊಳಿಸಬೇಕಂದು ಅವರಲ್ಲಿ ನಾವು ಕಳಕಳಿಯಿಂದ ನಮ್ಮ ಸಮಾಜ ಪರವಾಗಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಈ ಒಂದು ಸುದ್ದಿಗೋಷ್ಠಿ ಕರೀಲಿಕ್ಕೆ ಉದ್ದೇಶ ಏನಂತಂದರೆ, ಸಿಂಧನೂರು ನಗರದಲ್ಲಿ ಈ ಒಂದು 60 ವರ್ಷಗಳ ಹಿಂದೆಯೇ ಪ್ರಪ್ರಥಮವಾಗಿ ಪ್ರಾರಂಭಗೊಂಡಿರ್ತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಇದು ಪ್ರಥಮವಾಗಿಯೇ ಸಿಂಧನೂರಲ್ಲಿ ಪ್ರಾರಂಭಗೊಂಡಿರ್ತಕ್ಕಂಥದ್ದು. ಇತಿಹಾಸ ಕೇಳಿಪಟ್ಟರೆ ಬಸವಂತರಾಯಗೌಡರು ಶಾಸಕರಿದ್ದಂಥ ಸಂದರ್ಭದಲ್ಲಿ ಅದನ್ನು ಸ್ಥಾಪನೆ ಮಾಡಿರೋದು. ಈ ಒಂದು ಚೆನ್ನಮ್ಮ ಸರ್ಕಲಲ್ಲಿ ಕೇವಲ ನಾವು ಪ್ರತಿ ವರ್ಷ ಜಯಂತಿ ಆಚರಣೆ ಮಾಡ್ತಾ ಬೋರ್ಡನ್ನು ಹಾಕ್ತಿದ್ವಿ. ಎಲ್ಲ ನಮ್ಮ ಸಿಂಧನೂರಿನ ಜನತೆ ಅಲ್ಲೊಂದು ಎಲ್ಲ ಕಡೆ ಹೋಗಿ ಬಂದರೆ ಎಲ್ಲ ಮೂರ್ತಿ ಇದ್ದಾವೆ, ನಮ್ಮ ಸಿಂಧನೂರಲ್ಲಿ ಕೂಡ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಪಂಚಮಸಾಲಿ ಸಮಾಜದ ವತಿಯಿಂದ ಅಲ್ಲಿ ಕಂಚಿನ ಮೂರ್ತಿಯನ್ನು ನೀಡಲಾಗಿದ್ದು, ಆ ಒಂದು ಮೂರ್ತಿ ಈಗ ನಾವಲ್ಲಿ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಕೂಡ ಇದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಿಂಧನೂರಿನ ಮಧ್ಯಭಾಗದಲ್ಲಿರ್ತಕ್ಕಂಥ ಅಂಬಾದೇವಿ ದೇವಸ್ಥಾನದಿಂದ ಮೆರವಣಿಗೆ ಪ್ರಾರಂಭಗೊಂಡು ಅಲ್ಲಿ ಎಲ್ಲ ಕಲಾ ತಂಡಗಳು ಮತ್ತು ಚೆನ್ನಮ್ಮನ ವೇಷಧಾರಿಗಳು, ಕುದುರೆ ಮೆರವಣಿಗೆ ಇವೆಲ್ಲ ವಾದ್ಯಗಳ ಗೋಷ್ಠಿ ಮುಖಾಂತರ ಗಾಂಧಿ ಸರ್ಕಲಿಂದ ಚೆನ್ನಮ್ಮ ಸರ್ಕಲ್ಲು, ಈ ವಾಲ್ಮೀಕಿ ಸರ್ಕಲ್ಲು, ಕನಕದಾಸ್ ಸರ್ಕಲ್ ಮಾರ್ಗವಾಗಿ ಅಲ್ಲಿ ಚೆನ್ನಮ್ಮ ಸರ್ಕಲ್ಗೆ ಹೋಗಿ ಅಲ್ಲಿ ಅನಾವರಣ ಮಾಡಿ, ಆ ಒಂದು ಅನಾವರಣ ಕಾರ್ಯಕ್ರಮದಲ್ಲಿ ನಮ್ಮ ಜಗದ್ಗುರುಗಳಾದಂಥ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಪಂಚಮಸಾಲಿ ಪೀಠ ಕೂಡಲ ಸಂಗಮ ಮತ್ತು ಇನ್ನೋರ್ವರು ವಚನಾನಂದ ಮಹಾಸ್ವಾಮಿಗಳು, ಹರಿಹರ ಪೀಠ ಪಂಚಮಸಾಲಿ ಸಮಾಜ, ಅದೇ ರೀತಿ ಅಭಿನವ ಮನಗುಳಿ ತಾತ್ನೂರು ಅಂತೇಳಿ ಅವರು ಕೂಡ ಬರ್ತಾರೆ. ನಮ್ಮ ಇಲ್ಲಿ ಸ್ಥಳೀಯವಾಗಿ ಮಹಾಲಿಂಗ ಸ್ವಾಮಿಗಳು, ಸ್ಥಳೀಯವಾಗಿ ಯದನದೊಡ್ಡಿ ತಾತನವರು, ಬಂಗಾರಿ ಕ್ಯಾಂಪಿನ ಸಿದ್ದರಾಮ ಶರಣರು ಮತ್ತು ನಮ್ಮ ಮೂರ್ಮಲ್ ಕ್ಯಾಂಪಿನ ಸೋಮನಾಥ ಶಿವಾಚಾರ್ಯರು ಅವರು ಕೂಡ ಈ ಒಂದು ಸಾನ್ನಿಧ್ಯವನ್ನು ವಹಿಸಲಿದ್ದು, ಆ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಸರ್ಕಾರದ ಈ ಒಂದು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರು ಅವರು ಕೂಡ ಆಗಮಿಸಲಿದ್ದಾರೆ. ಅದೇ ರೀತಿ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ವಿಜಯಪುರ ಶಾಸಕರು, ಮತ್ತು ವಿಜಯಾನಂದ ಕಾಶಪ್ಪನವರು, ಮತ್ತು ವಿನಯ್ ಕುಲಕರ್ಣಿ ಅವರು, ಅಶೋಕ್ ಮನಗುಳಿ ಅವರು, ರಾಜುಗೌಡ ಪಾಟೀಲರು, ಮತ್ತು ಮಾಜಿ ಸಚಿವರು CC ಪಾಟೀಲರು, ಮುರುಗೇಶ್ ನಿರಾಣಿ ಅವರು, ಮತ್ತು ನಮ್ಮ ಮಾಜಿ MP ಅವರು ಸಂಗಣ್ಣ ಕರಡಿಯವರು, ಈಗ ರನ್ನಿಂಗ್ ಇರ್ತಕ್ಕಂಥ ರಾಜಶೇಖರ್ ಇಟ್ನಾಳ್ ಅವರು, ಮತ್ತು ನಮ್ಮ ಡಾಕ್ಟರ್ ಬಸವರಾಜ್ ಕ್ಯಾವಟ್ರವರು, ಶಿವರಾಮೇಗೌಡರು, ಮತ್ತು ನಮ್ಮ ಸಿಂಧನೂರಿನ ಎಲ್ಲ ಹಿರಿಯರು, ಶಾಸಕರು ಹಂಪನಗೌಡ ಬಾದ್ರಲಿ ಅವರು, ವಿರೂಪಾಕ್ಷಪ್ಪ ಸಾಹೇಬರು, ಆಮೇಲೆ ನಮ್ಮ MLC ಅವರು ಬಸನಗೌಡರು, ಕರಿಯಪ್ಪನವರು, ರಾಜಶೇಖರ್ ಪಾಟೀಲರು, ಮತ್ತು ಮಸ್ಕಿ ಶಾಸಕರಾದಂಥ ಬಸನಗೌಡರು, ಪ್ರತಾಪ್ ಗೌಡರು ಎಲ್ಲರನ್ನೂ ಒಳಗೂಡಿಕೊಂಡು ಈ ಒಂದು ಕಾರ್ಯಕ್ರಮ.